ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ನಿಂದ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ವಾಹನವನ್ನು ಮಾರಾಟಕ್ಕೆ ತಂದಿದ್ದೇವೆ. ಹಾಗಾದರೆ ವಾಹನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸರ್, ಮಾಡಲ್ ಯಾವ್ದು ರೀ ಇದು?
2004 ರೀ.
2004. ಓನರ್ಶಿಪ್ ಸರ?
ಇದು ತೊಗೊಳೋರು ಎಂಟನೇದವ್ರು ರೀ, ರನ್ನಿಂಗ್ ಏಳನೇದವ್ರು ರೀ.
ಹೌದೇನು ಸರ್? ಇದು ರನ್ನಿಂಗ್ ಎಷ್ಟು ಆಗೈತೆ ರೀ ಸರ್ ಗಾಡಿದು?
ಇದು ಮೀಟ್ರ್ ಬಂದೈತೆ ರೀ.
ಮೀಟ್ರ್ ಬಂದೈತೇನು ಸರ್? ಅಂದಾಜು ಒಂದು ಅಂದ್ರೆ ನೀವು ನೋಡೇ ಇಲ್ಲ ಅಂತ ಎಷ್ಟು ಹೊಡೀತು ಅನ್ನೋದು?
ಇಲ್ಲ ಸರ್, ಮೀಟ್ರ್ ಬಂದೈತಲ್ಲ ಸರ್.
ಹಾಂ. ಗಾಡಿ ಇಂಜನಾರ ಹೆಂಗೆ ಐತ್ರಿ ನಿಮ್ಮ ಅಂದಾಜು? ಅಂದ್ರೆ ಏಳನೇ ಊರು ಆಗೈತೆ ಅಂತೀರಿ ಗಾಡಿ.
ಇಂಜನ್ ಮಾತ್ರ ಸೂಪರ್ ಐತೆ ಸರ. ಅದು ರೈಟಿಗೆ ಟಚಪ್ ಐತ್ರಿ ಕೆಲಸ.
ಹೆಂಗೆ ರೀ?
ಟಿಂಕರಿಂಗ್ ಕೆಲಸ ಐತ್ರಿ ರೈಟಿಗೆ.
ಹಾಂ ಹಾಂ, ಗಾಡಿ ಒಂದು ಸ್ವಲ್ಪ ಕೆಲಸ ಐತೇನು ರೀ?
ಹ್ಞೂ, ಒಂದು ಸ್ವಲ್ಪ ಸರಿ, ರೈಟಿಗೆ ಒಂದು ಸ್ವಲ್ಪ ಟಚಪ್ ಕೆಲಸ ಐತ್ರಿ.
ಅಲ್ಲ, ಬಾಡಿ ಸ್ಕ್ರ್ಯಾಚಸ್ ಇಲ್ಲ ರೀ, ಇಂಜನ್ ಹೆಂಗೆ ಐತ್ರಿ?
ಗಾಡಿದು ಇಂಜನ್ ಸೂಪರ್ ಐತೆ ಸರ್.
ಒಟ್ಟು ಏನು ಪ್ರಾಬ್ಲಮ್ ಇಲ್ಲ ರೀ?
ಏನಿಲ್ಲ ಸರ್, ತೊಗೊಳೋರಿಗೆ ಗುಡ್ ಕಂಡೀಷನ್ ಗಾಡಿ ಐತ್ರಿ.
ಗಾಡಿ ಡಾಕ್ಯುಮೆಂಟ್ ರೀ?
ಇದು FC ಅದ ಸರ್ 5 ವರ್ಷ.
5 ವರ್ಷ FC ಐತೇನು ಸರ್?
29ರ ತನಕ ಐತ್ರಿ.
ಇನ್ಸೂರೆನ್ಸ್ ಐತಿ ಎಲ್ಲ ಕಟ್ಟಿ ಕೊಡ್ತೀರೇನು ರೀ ಕೊಡೋ ಮುಂದೆ?
ಇನ್ಸೂರೆನ್ಸ್ ರನ್ನಿಂಗ್ ಐತೆ ಸರ್, ಇನ್ನೂ 2 ತಿಂಗಳು.
ಹೌದೇನು ಸರ್? ಇದೇನು ಯೆಲ್ಲೋ ಬೋರ್ಡ್ ಗಾಡಿ ಏನು ವೈಟ್ ಬೋರ್ಡ್ ಗಾಡಿ ಸರ್ ಇದು?
White board sir.
White board, okay. Location ಎಲ್ಲಿ ಬರುತ್ತೆ ಗಾಡಿ ಸರ್ ಇದು?
ಇದು ಗುಲ್ಬರ್ಗ ಸರ್, ಇದು ಕಲಬುರ್ಗಿ ಅಂತಾರಲ್ಲ ಸರ್.
ಹಾಂ ಹಾಂ, ಸಿಟಿಯಲ್ಲಿ ಐತೇನು ಗಾಡಿ sir?
City local sir.
Okay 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 sir. ಒಳ್ಳೆ ಟೈರ್ ಏನಾರ ಹಾಕ್ಸಿರೇನು ರೀ ಸರ್ ಹೊಸವು?
ಏನು ಹಾಕ್ಸಿಲ್ಲ ಸರ್, ಅದು ಗ್ರೂಪ್ ಟೈರ್ ಅದಾವೆ ಸರ್ 50%.
ಹೌದೇನು ಸರ್? ಓಕೆ, ಪ್ರೈಸ್ ಏನೈತೆ ಸರ್ ಫೈನಲ್ ಆಗಿ ಇದ್ರದ್ದು?
ಅದು 175 ಹೇಳಿದೆ ಸರ್.
1,75,000 ಹೇಳ್ತೀರಲ್ಲ ಸರ್?
ಹೌದು ಸರ್.
ಓಕೆ, ಹೆಚ್ಚು ಕಡಿಮೆ ಮಾಡಿ ನಮ್ಮ ಚಾನಲಿಂದ ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡಿರಿ.
ಆಯ್ತು ಆಯ್ತು ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಏನಾರು ಮಾಡ್ಕೊಡ್ತೀನಿ ತಗೋರಿ ಸರ್. ಜಾಸ್ತಿ ಏನು ಹೇಳಿಲ್ಲ ಸರ್, ಕಡಿಮೆ ಹೇಳ್ತೀನಿ. ಬಂದರೆ ಏನಾರು ಮಾಡ್ಕೊಡ್ತೀನಿ ತಗೋರಿ ಸರ್.
ಆಯ್ತು ಸರ್, ಹಾಕಿರ್ತೇನೆ ತಗೋರಿ.
ಹ್ಞೂ.
ವಾಹನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸ್ನಲ್ಲಿ ತಿಳಿದುಕೊಂಡಿದ್ದೀರಾ ಎನ್ನುತ್ತೇವೆ. ಹಾಗಾದರೆ ನೀವು ಈ ವಾಹನ ತಗೋಬೇಕೆಂದರೆ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ಖರೀದಿಸಿ. ಹಾಗೆ ಯಾವುದೇ ಗೂಗಲ್ ಪೇ, ಫೋನ್ಪೇ ಮಾಡದೆ ನೇರವಾಗಿ ಖರೀದಿಸಿ ಎಂದು ಹೇಳುತ್ತಾ, ಮತ್ತು ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ. ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ವಾಹನಗಳನ್ನು ಆರಾಮಾಗಿ ಮಾರಬಹುದು. Thank you for watching. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.